ಹಾಯ್ ಫ್ರೆಂಡ್ಸ್, ಫೈನಲ್ ಆಗಿ ನೀವೆಲ್ಲರೂ ಕಾಯ್ತಿದ್ದಿನ ಬಂದೇ ಬಿಡ್ತು ಫ್ರೆಂಡ್ಸ್. ಅದೇನಪ್ಪ ಅಂತಂದರೆ ಫೈನಲಿ ಯೂಟ್ಯೂಬ್ ಕಡೆಯಿಂದ ನನಗೆ ದುಡ್ಡು ಬಂದಿದೆ. ನಾನು ಸಹಿತ ತುಂಬ ದಿನಗಳಿಂದ ಕಾಯ್ತಾ ಇದ್ದೆ, ಯಾವತ್ತು ಬರುತ್ತೆ ಏನು ಅಂತ ಕಾಯ್ತಾ ಇದ್ದೆ. ಎಲ್ಲರೂ ಕೇಳ್ತಾ ಇದ್ರಿ ಅಮೌಂಟ್ ಬಂದಿದೆ ಆಲ್ರೆಡಿ ನಿಮಗೆ ಹೇಳಿ ಹೇಳಿ ಅಂತ, ಯಾವಾಗ ಬಂದಿದೆ ಎಷ್ಟು ಬಂದಿದೆ ಅಂತ. ಫೈನಲ್ ಆಗಿ ನನಗೆ ಇವತ್ತು ಪೇಮೆಂಟ್ ಬಂದಿದೆ ಫ್ರೆಂಡ್ಸ್ ಯೂಟ್ಯೂಬ್ ಕಡೆಯಿಂದ. ಸಖತ್ತು ಖುಷಿ ಆಗ್ತಾ ಇದೆ. ನಮ್ಮ ಮನೇಲಿ ಎಷ್ಟೇ ದುಡ್ಡಿದ್ರು ಸಹಿತ ನಾನು ದುಡ್ದಿರೋ ದುಡ್ಡು ಅಂದರೆ ಸ್ವಲ್ಪ ಖುಷಿ ಆಗ್ದೇ ಇರೋಕ್ಕಾಗುತ್ತೆ ಫ್ರೆಂಡ್ಸ್. ನಾನು ಸಹಿತ ಯೂಟ್ಯೂಬ್ ಕಡೆಯಿಂದ ದುಡ್ಡು ಮಾಡಿದ್ದೀನಿ. ನನಗೆ ದುಡ್ಡು ಬರೋವರೆಗೂ ಗ್ಯಾರಂಟಿ ಇರಲಿಲ್ಲ ಯೂಟ್ಯೂಬ್ ಕಡೆಯಿಂದ ದುಡ್ಡು ಬರುತ್ತೋ ಇಲ್ವೋ, ಮತ್ತು ಹೆಂಗೆ ಬರುತ್ತೆ ಏನು, ಮತ್ತು ಮಧ್ಯೆ ಮಧ್ಯೆ ಏನಾದ್ರು ತೊಂದರೆ ಆಗ್ಬೋದೋ ಏನೋ ಅಂತ ನನಗೆ ಸಖತ್ತು ಭಯ ಆಗಿರೋದು. ಹೇಗೋ ನಾನು ಯೂಟ್ಯೂಬ್ ಕಡೆಯಿಂದ ದುಡ್ಡನ್ನು ಅರ್ನ್ ಮಾಡಿದ್ದೀನಿ ಫ್ರೆಂಡ್ಸ್. ಇಷ್ಟು ಪೇಮೆಂಟ್ ಬಂದಿದೆ. ಜಾಸ್ತಿ ಹೊತ್ತು ಕಾಯಿಸೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್, ಯಾಕೆಂತಂದರೆ ನೀವೆಲ್ಲರೂ ಸಹಿತ ಕಾಯ್ತಾ ಇರ್ತೀರಲ್ವ, ನನಗೋಸ್ಕರ ಫುಲ್ಲು ಸಪೋರ್ಟ್ ಮಾಡ್ತಾ ಇದ್ದೀರಾ ಇತ್ತೀಚೆಗೆ. ಮತ್ತು ಕಾಯ್ತಾ ಇದ್ರಿ, ನಿಮಗೆ ದುಡ್ಡು ಬಂದರೆ ಸಾಕು ಸಿಸ್ಟರ್, ಇಷ್ಟೆಲ್ಲ ಕಷ್ಟಪಟ್ಟು ವಿಡಿಯೋ ಮಾಡ್ತಾ ಇರ್ತೀರಾ, ಮಕ್ಕಳೆಲ್ಲ ಕಟ್ಕೊಂಡು ವಿಡಿಯೋ ಕಷ್ಟಪಟ್ಟು ಮಾಡ್ತಾ ಇರ್ತೀರಾ, ನಿಮಗೆ ಯೂಟ್ಯೂಬ್ ಕಡೆಯಿಂದ ದುಡ್ಡು ಬಂದರೆ ಸಾಕು ಅಂತ ಕೇಳ್ತಾ ಇದ್ರಿ. ಅದಕ್ಕೆ ನನಗೂ ಫೈನಲಾಗಿ ಯೂಟ್ಯೂಬ್ ಕಡೆಯಿಂದ ದುಡ್ಡು ಬಂದಿದೆ ಫ್ರೆಂಡ್ಸ್. ಅದೇ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಇದೆಲ್ಲದೂ ಸಹಿತ ನಿಮ್ಮಿಂದ, ನಿಮ್ಮ ಆಶೀರ್ವಾದದಿಂದ ಅಂತಲೇ ಹೇಳ್ಬೋದು. ಓಕೆ, ಈ ಒಂದು ದುಡ್ಡು ಎಷ್ಟು ಬಂದಿದೆ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ನೀವೆಲ್ಲರೂ ನನ್ನ ಇಷ್ಟಪಟ್ಟು ವಿಡಿಯೋ ನೋಡ್ತಾ ಇರ್ತೀರಲ್ವ, ಜಾಸ್ತಿ ಕಾಯಿಸೋದಕ್ಕೂ ಸಹಿತ ನನಗೆ ಇಷ್ಟ ಆಗೋದಿಲ್ಲ, ಬೇಗನೆ ಹೇಳ್ಬಿಡ್ತೀನಿ. ಯೂಟ್ಯೂಬ್ ಕಡೆಯಿಂದ ನಮಗೆ ರೂಲ್ಸ್ ಪ್ರಕಾರ ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆದಮೇಲೆ ದುಡ್ಡು ಹಾಕೋದು. ನಾನೇನು ಅಂದ್ಕೊಂಡಿದ್ದೆ ಗೊತ್ತಾ ಫ್ರೆಂಡ್ಸ್, ಆ ಟ್ವೆಂಟಿ ಫಸ್ಟಿಗೆ ನನಗೆ ಮೆಸೇಜ್ ಬಂತು ಪೇಮೆಂಟ್ ಹಾಕಿದ್ದೀವಿ ಅಂತ. ಟ್ವೆಂಟಿ ಫಸ್ಟಿಗೆ ಮೆಸೇಜ್ ಹಾಕಿದ್ದಾರೆ ಪೇಮೆಂಟ್ ಬಂದೆ ಬಂದೈತೆ ಅಂತ, ಪೇಮೆಂಟೇ ಬಂದಿಲ್ವಲ್ಲ ಅಂತ ನಾನು ಎಲ್ಲ ಕಡೆ ಹುಡುಕ್ತಾ ಇದ್ದೀನಿ. ಮತ್ತು ರಂಗನ ಅಕೌಂಟಿಗೆ ಹೋಗೋದು, ರಂಗನ ಅಕೌಂಟಿಗೆ ನಾನು ರಂಗನ ಅಕೌಂಟೇ ಯೂಟ್ಯೂಬ್ಗೆ ನಾನು ಕೊಟ್ಟಿದ್ದೀನಿ. ನನ್ನ ಅಕೌಂಟು ಯಾಕೋ ಪ್ರಾಬ್ಲಮ್ ಆಗಿದೆ, ರಂಗಂದ ಸರಿ ಹೋಗುತ್ತೆ, ಯಾರ್ದಾರು ಆದ್ರಾಯಿತು ಅಂತ ಹೇಳ್ಬಿಟ್ಟು ರಂಗಂದೇ ಅಕೌಂಟ್ ಕೊಟ್ಟಿದ್ದೆ. ಅಕೌಂಟಲ್ಲಿ ಬಂದಿಲ್ಲ, ಏನಾದ್ರು ಏನಾದ್ರು ಪ್ರಾಬ್ಲಮ್ ಆಗಿದೆ ಏನು ನೋಡಮ್ಮ ಅಂತ ಹೇಳ್ಬಿಟ್ಟು ನನಗೆ ಒಬ್ಬರು ಎಡಿಟ್ ಮಾಡಿಕೊಟ್ಟಿದ್ರು. ಯೂಟ್ಯೂಬ್ ಮಾನಿಟೈಸೇಷನ್ ಆನ್ ಮಾಡೋದನ್ನು ಅವರು ಎಡಿಟರು ಮಾಡಿಕೊಟ್ಟಿದ್ರು. ಅವ್ರಿಗೆ ಮತ್ತೆ ಕಾಲ್ ಮಾಡಿ ಕೇಳಿದ್ಕೆ, ಇಲ್ಲ ಸಿಸ್ಟರ್ ಟ್ವೆಂಟಿ ಫಸ್ಟಿಗೆ ಮೆಸೇಜ್ ಬರುತ್ತೆ, ಅದು ಫೈವ್ ಡೇಸ್ ಆದಮೇಲೆ ನಿಮಗೆ ಪೇಮೆಂಟು ಅಕೌಂಟಿಗೆ ಹಾಕ್ತಾರೆ ಅಂತ ಹೇಳಿದರು. ಆವಾಗ ಸಮಾಧಾನ ಆಯಿತು. ಅಯ್ಯೋ ಪೇಮೆಂಟ್ ಮತ್ತೆ ಎಲ್ಲಾರು ಹೋಯ್ತಾ, ಬೇರೆ ಅಕೌಂಟಿಗೆ ಹೋಯ್ತಾ ಏನು ಅಂತ ತಲೆಗೆ ತುಂಬ ಕೆಡಿಸ್ಕೊಳ್ತಾ ಇದ್ದೆ. ಫಸ್ಟ್ ಪೇಮೆಂಟ್ ಬರೋವರೆಗೂ ಸ್ವಲ್ಪ ಭಯ ಆಗ್ತಾ ಇರುತ್ತೆ. ಫೈನಲಾಗಿ ನನಗೂ ಸಹಿತ ಖುಷಿ ಆಯಿತು ಫ್ರೆಂಡ್ಸ್ ಆ ಪೇಮೆಂಟ್ ಬಂದಿದ್ದು. ಸಖತ್ತು ಕಷ್ಟ ಪೇಮೆಂಟ್ ಅರ್ನ್ ಮಾಡೋದು. ಓಕೆ, ಬನ್ನಿ, ತಡ ಮಾಡೋದಿಲ್ಲ, ಎಷ್ಟು ಪೇಮೆಂಟ್ ಬಂತು ಅಂತೆಲ್ಲ ಸಹಿತ ಹೇಳ್ತೀನಿ ಫ್ರೆಂಡ್ಸ್. ಹಾಗೆ ಹೇಳೋ ಹಾಗಿಲ್ಲ, ಒಂದು ಇದ್ರ ಮೇಲೆ ಹೇಳ್ತೀನಿ, ಅಂದಾಜು ಮೇಲೆ ಹೇಳ್ತೀನಿ ಆಯಿತಾ. ಏನಾದ್ರು ಒಂದು ವಸ್ತು ಮೇಲೆ ಹಾಕಿ ನಿಮಗೆ ಅಂದಾಜು ಮೇಲೆ ಹೇಳ್ತೀನಿ. ಎಲ್ಲರೂ ರೂಲ್ಸ್ ಪ್ರಕಾರ, ಯೂಟ್ಯೂಬ್ ರೂಲ್ಸ್ ಪ್ರಕಾರ ಹಾಗೆ ಹೇಳ್ಬಾರ್ದು ಅಂತ ಹೇಳ್ತಾರೆ. ಮತ್ತು ಇದು ಕಷ್ಟಪಟ್ಟು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದೀನಿ, ಹಳೇದೊಂದಿತ್ತು ಅದು ಡಿಲೀಟ್ ಆಯಿತು.
ಇದು ಡಿಲೀಟ್ ಮಾಡ್ಕೊಳ್ಳೋದಕ್ಕೆ ನನಗೆ ಇಷ್ಟಪಡೋದಿಲ್ಲ. ಅದಕ್ಕೆ ನಾನು ಯಾವ್ದಾದ್ರು ವಸ್ತು ಮೇಲೆ ಹಾಕಿ ನನ್ನ ಯೂಟ್ಯೂಬ್ ಪೇಮೆಂಟ್ ಎಷ್ಟು ಬಂದಿದೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಒಂದು ವಸ್ತು ಮೇಲೆ ಹಾಕಿ ಹೇಳ್ತೀನಿ ಫ್ರೆಂಡ್ಸ್. ಯಶಿಕಾ ಟೋಪಿ ಇದೆ, ಅದ್ರ ಮೇಲೆ ಹಾಕಿ ಹೇಳ್ತೀನಿ. ಈ ಒಂದು ಟೋಪಿಗೆ ಎರಡು ಸಾವಿರ ರೂಪಾಯಿ, ಒಂದು ಟೋಪಿಗೆ ಎರಡು ಸಾವಿರ ರೂಪಾಯಿ. ಈ ಥರದ್ದು ನಾಲ್ಕು ಟೋಪಿ ತೊಗೊಳ್ಬೋದು. ಇನ್ನೊಂದು ಸರಿ ಹೇಳ್ತೀನಿ, ಒಂದು ಟೋಪಿಗೆ ಎರಡು ಸಾವಿರ ರೂಪಾಯಿ ಹಂಗೆ ನಾಲ್ಕು ಟೋಪಿನ ತೊಗೊಳ್ಬೋದು. ಎಷ್ಟಾಯಿತು ಅಂತ ನೀವೇ ಕ್ಯಾಲ್ಕುಲೇಟ್ ಮಾಡ್ಕೋಬೋದು. ಇಷ್ಟೇ ಬಂದಿದ್ದು ಫ್ರೆಂಡ್ಸ್. ಇಷ್ಟೇ ಅಂತ ಅಲ್ಲ, ಇಷ್ಟು ಬಂದಿದ್ದು ನನಗೆ ಯೂಟ್ಯೂಬ್ ಕಡೆಯಿಂದ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ಒಂಥರ ಖುಷಿ ಆಯಿತು. ನಾನು ಕಷ್ಟಪಟ್ಟಿದ್ದಕ್ಕೂ ಸಹಿತ ಎಲ್ಲೋ ಒಂದು ಕಡೆ ಸಾರ್ಥಕ ಆಯಿತು ಅಂತ ಅನ್ನಿಸ್ತು. ಒಂದು ಟೋಪಿಗೆ ಟೂ ತೌಸಂಡ್ ರುಪೀಸ್ ಅಂದರೆ ಈ ಥರದ್ದು ಫೋರ್ ಟೋಪಿ ತೊಗೊಳ್ಬೋದು ಆಯಿತಾ. ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಮತ್ತು ವ್ಯೂಸು ಜಾಸ್ತಿ ಹೋಗೋಂಗಿದ್ದರೆ ಜಾಸ್ತಿ ಅಮೌಂಟ್ ಬರುತ್ತೆ, ವ್ಯೂಸ್ ಜಾಸ್ತಿ ಹೋಗಿಲ್ಲ ಅಂತಂದರೆ ಕಡಿಮೆ ಅಮೌಂಟ್ ಬರುತ್ತೆ ಫ್ರೆಂಡ್ಸ್. ಮತ್ತು ಇನ್ನೊಂದು ಸರಿ ಯೂಟ್ಯೂಬ್ ಪೇಮೆಂಟ್ ಯಾವಾಗ ತೊಗೊಳ್ತೀನಿ ಏನೋ ಅಂತ ಗೊತ್ತಿಲ್ಲ. ಈಗಂತೂ ಮಂತ್ಲಿ ಮಂತ್ಲಿ ಬರೋದಕ್ಕೆ ಚಾನ್ಸ್ ಇಲ್ಲ ಫ್ರೆಂಡ್ಸ್. ಸ್ವಲ್ಪ ದಿನ ಹೋಗಲಿ, ಸ್ವಲ್ಪ ದಿನ ಚಾನಲ್ ಗ್ರೋ ಆದಂಗೆ ಪೇಮೆಂಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಎಲ್ಲರ ಸಪೋರ್ಟಿಂದ ನನಗೆ ಯೂಟ್ಯೂಬ್ ಕಡೆಯಿಂದ ಇವತ್ತಿಗೆ ಅಮೌಂಟ್ ಬಂದಿದೆ ಫ್ರೆಂಡ್ಸ್. ಎಲ್ರಿಗೂ ಸಹಿತ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ, ಎಲ್ಲ ಪಾಸಿಟಿವಾಗಿ ಕಮೆಂಟ್ ಮಾಡ್ತೀರಾ, ಮತ್ತು ನನ್ನ ವೀಡಿಯೋಸ್ ಎಲ್ಲರೂ ಸಹಿತ ಇಷ್ಟಪಟ್ಟು ನೋಡ್ತೀರಾ. ನೀವು ನೋಡೋದಕ್ಕೆ ನಮಗೆ ದುಡ್ಡು ಬರುತ್ತೆ. ನೀವು ಜಾಸ್ತಿ ಹೊತ್ತು ನೋಡಿಲ್ಲ ಅಂತಂದರೆ ನಮಗೆ ದುಡ್ಡು ಬರೋದಿಲ್ಲ. ಜಾಸ್ತಿ ಹೊತ್ತು ಯೂಟ್ಯೂಬ್ ನೋಡ್ತೀರಾ ಅಂದರೆ ದುಡ್ಡು ಬರುತ್ತೆ. ಲೈಕ್, ಕಮೆಂಟು, ಶೇರ್ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ಸಹಿತ ದುಡ್ಡು ಬರೋದಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಲ್ವ, ಅದು ಯಾವುದಕ್ಕೂ ಸಹಿತ ದುಡ್ಡು ಬರೋದಿಲ್ಲ. ಜಾಸ್ತಿ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಷ್ಟು ಒಂಥರ ನಮಗೆ ಇದಿರುತ್ತೆ, ಓ ನನಗೂ ಸಹಿತ ಇಷ್ಟೊಂದು ಫಾಲೋವರ್ಸ್ ಇದ್ದಾರೆ ಅಂತ ಹೇಳ್ಕೊಬೋದು ಅಷ್ಟೇ. ಅದು ಬಿಟ್ಟರೆ ಲೈಕು ಫಾಲೋವರ್ಸಿಂದ ಯಾವುದೇ ಕಾರಣಕ್ಕೂ ಸಹಿತ ದುಡ್ಡು ಬರೋದಿಲ್ಲ. ನಮ್ಮ ವಿಡಿಯೋಸ್ಗೆ ಎಷ್ಟು ಜನ ಇಂಟ್ರೆಸ್ಟಾಗಿ ನೋಡ್ತಾರೆ ಅಷ್ಟು ಜಾಸ್ತಿ ದುಡ್ಡು ನಮ್ಮ ಇದಕ್ಕೆ ಬರುತ್ತೆ. ಒಂದು ಸಾವಿರ ಎರಡು ಸಾವಿರ ವ್ಯೂಸ್ ಹೋದರೆ ಅಷ್ಟೊಂದು ಅಮೌಂಟ್ ಬರೋದಿಲ್ಲ. ಒಂದು ಮೂರು ನಾಲ್ಕು ತಿಂಗ್ಳುಗಟ್ಟಲೆ ವೆಯ್ಟ್ ಮಾಡಬೇಕಾಗುತ್ತೆ. ಅದೆಲ್ಲ ಮುಂದಿನ ದಿನಗಳಲ್ಲಿ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ನಿಮ್ಮೆಲ್ರಿಗೂ ಸಹಿತ ಖುಷಿ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಕೆಲವೊಬ್ಬರು ಒಬ್ಬರು ಇಬ್ರಿಗೆ ಇಷ್ಟ ಆಗಿರೋದಿಲ್ಲ, ಅವರೆಲ್ಲ ಹೊಟ್ಟೆ ಊರಿಗೋಸ್ಕರ ಆ ಥರ ಮಾಡ್ತಾ ಇರ್ತಾರೆ. ಅದ್ಯಾವುದಕ್ಕೂ ಸಹಿತ ಟೆನ್ಷನ್ ತೊಗೊಳೋದಕ್ಕೆ ಹೋಗೋದಿಲ್ಲ. ನೈಂಟಿ ನೈನ್ ಪರ್ಸೆಂಟು ತುಂಬ ಇಷ್ಟಪಡೋ ಜನರ ಮುಂದೆ ಒಂದು ಪರ್ಸೆಂಟ್ಗೋಸ್ಕರ ನಾನು ನಾನು ಜಾಸ್ತಿ ಟೆನ್ಷನ್ ಏನು ತೊಗೊಳೋದಕ್ಕೆ ಹೋಗೋದಿಲ್ಲ. ಖುಷಿ ಆಯ್ತಾ ಫ್ರೆಂಡ್ಸ್? ಕಾಯ್ತಾ ಇದ್ದೆ ಸಿಸ್ಟರ್ ಹೇಳಿ ನಿಮಗೆ ಪೇಮೆಂಟ್ ಬಂತಾ ಬಂತಾ ಅಂತ. ನಮ್ಮನೆಯವ್ರ ಥರನೇ ಕೇಳ್ತಾ ಇದ್ರಿ, ನಿಮಗೆ ಪೇಮೆಂಟ್ ಬಂತಾ ಹೇಳಿ ಸಿಸ್ಟರ್, ಪೇಮೆಂಟ್ ಬಂತಾ ಅಂತ ಕೇಳ್ತಾ ಇದ್ರಿ. ಹೌದು, ನನಗೆ ಫೈನಲಾಗಿ ಫಸ್ಟ್ ಪೇಮೆಂಟ್ ಬಂದಿದೆ ಫ್ರೆಂಡ್ಸ್. ಎರಡು ವರ್ಷ ಆಯಿತು ನಂದು, ಎರಡು ವರ್ಷದ ಮೇಲೇ ಆಯಿತು. ಕೆಲವೊಂದು ಸರಿ ನನಗೆ ಬಿಟ್ಬಿಡೋಣ ಅಂತ ಅನ್ನಿಸ್ತು. ನನ್ನ ಯೂಟ್ಯೂಬ್, ನಾನು ಯಾವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ ನೋಡಿ, ನನ್ನ ಫ್ರೆಂಡ್ಸೇ ಸಹಿತ ತುಂಬ ಜನ ಯೂಟ್ಯೂಬನ್ನು ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಎಷ್ಟೊಂದು ಜನ ಬೇಜಾರಾಗ್ಬಿಟ್ಟು ವ್ಯೂಸ್ ಹೋಗ್ದೇ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ ಫ್ರೆಂಡ್ಸ್. ನಾನೇನೋ ಗೊತ್ತಿಲ್ಲ, ಮನ್ಸು ಮಾಡಿ ಮನ್ಸು ಗಟ್ಟಿ ಮಾಡಿ ಏನೇ ಬಂದರೂ ಸಹಿತ ನಾನು ಇದು ಮಾಡಲೇಬೇಕು, ಒಂದು ಇದು ನಂದು ಒಂಥರ ಡ್ರೀಮ್ ಇದ್ದಂಗೆ, ನಾನು ಮಾಡಲೇಬೇಕು, ಎಲ್ರಿಗೂ ಸಹಿತ ನಾನು ಗುರ್ತಿಸ್ಕೊಳ್ಬೇಕು ಅಂತ ನಾನು ಈ ಥರ ಒಂದು ಯೂಟ್ಯೂಬನ್ನು ಮಾಡಿ ಸಕ್ಸಸ್ಸನ್ನು ಕಂಡೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸಕ್ಸಸ್ ಅಂದರೆ ತುಂಬ ದೊಡ್ಡ ಸಕ್ಸಸ್ ಕಂಡಿಲ್ಲ, ಪುಟ್ಟದಾಗಿ ಸಕ್ಸಸ್ಸನ್ನು ಕಂಡಿದ್ದೀನಿ. ಫೈನಲಾಗಿ ಹೇಗೋ ನನಗೆ ಯೂಟ್ಯೂಬಿಂದ ಅರ್ನ್ ಮಾಡೋದಕ್ಕೆ ಸಹಾಯ ಆಯಿತು ಫ್ರೆಂಡ್ಸ್. ಇನ್ನು ಮುಂದಿನ ಸರಿ ಇನ್ನು ಮುಂದಿನ ದಿನಗಳಲ್ಲೂ ಸಹಿತ ನಾನು ಯೂಟ್ಯೂಬಿಂದ ಅರ್ನನ್ನು ಮಾಡ್ಬೋದು. ನಾನು ಒಂದು ಮನೇಲಿ ಇದ್ಕೊಂಡು ದುಡಿಮೆ ಮಾಡ್ತಿದ್ದೀನಿ ಅಂದರೆ ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್. ನೀವು ಅಷ್ಟೇ ಯಾವುದೇ ಕಾರಣಕ್ಕೂ ಸಹಿತ ಹೆಣ್ಮಕ್ಳು ಸುಮ್ಮನೆ ಮನೇಲಿ ಕುತ್ಕೋಬೇಡಿ. ಏನಾದ್ರು ನಿಮ್ಮ ಮನೇಲಿ ಏನಾದ್ರು ಸಪೋರ್ಟ್ ಮಾಡ್ತಾರೆ ಅಂತಂದರೆ ಯೂಟ್ಯೂಬ್ ಮಾಡಿ ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ಸಹಿತ ಯೂಟ್ಯೂಬು ಕೆಡ್ತಲ್ಲ ಫ್ರೆಂಡ್ಸ್. ಆ ಕೆಡ್ತಾಗಿ ನಾವು ಸೋಷಿಯಲ್ ಮೀಡಿಯಾನ ಯೂಸ್ ಮಾಡ್ಕೋತೀವಿ ಅಂದರೆ ಕೆಡ್ತಾಗುತ್ತೆ. ಒಳ್ಳೆಯದಾಗಿ ತೊಗೊಳ್ತೀವಿ ಅಂತಂದರೆ ಎಲ್ಲದೂ ಸಹಿತ ಒಳ್ಳೆಯದೇ ಆಗುತ್ತೆ ನಿಮಗೆ. ಒಟ್ಟಿನಲ್ಲಿ ನೀವು ತಾಳ್ಮೆಯಿಂದ ಸಮಾಧಾನವಾಗಿದ್ರೇ, ತಾಳ್ಮೆಯಿಂದ ಇದ್ದರೆ ನಾವೇನು ಬೇಕಾದ್ರೂ ನಾವು ಗಳಿಸ್ಕೋಬೋದು ಅಂತ ಇದೆ ಫ್ರೆಂಡ್ಸ್. ನಾನು ಸಹಿತ ತಾಳ್ಮೆಯಿಂದ ಇದ್ದು ದಿನಾ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತಾಯಿದ್ದೆ. ಎಷ್ಟೇ ಕಷ್ಟ ಬಂದರೂ ಸಹಿತ ಎಡಿಟಿಂಗ್ ಮಾಡೋದಂತೂ ತುಂಬ ಕಷ್ಟ ಫ್ರೆಂಡ್ಸ್. ಆ ಎಡಿಟಿಂಗ್ ಮಾಡಿ ತಮ್ನೈಲ್, ಮೇನ್ ತಮ್ನೈಲು ಯಾವ ರೀತಿ ಕ್ರಿಯೇಟ್ ಮಾಡ್ತೀವಿ ಅಂತ ಬೇಕಾಗುತ್ತೆ. ಒಳ್ಳೊಳ್ಳೆ ತಮ್ನೈಲನ್ನು ಹಾಕಿ ಎಡಿಟಿಂಗ್ ಮಾಡಿ ರೆಕಾರ್ಡ್ ಮಾಡಿ, ಮಕ್ಕಳು ಮನ್ಗೋ ಟೈಮಲ್ಲಿ ಮಿಡ್ ನೈಟೆಲ್ಲ ರೆಕಾರ್ಡ್ ಮಾಡಿರೋದು ಸಹಿತ ಇದೆ. ನಾನು ನಿದ್ದೆಗಟ್ಟಿ ಅದೆಲ್ಲ ಅದೆಲ್ಲ ಇದೆ ಫ್ರೆಂಡ್ಸ್. ಅದೆಲ್ಲ ಸಹಿತ ಕಷ್ಟಪಟ್ಟು ಬಂದಿದ್ದಕ್ಕೆ ಈ ಒಂದು ಪ್ರತಿಫಲ ಸಿಕ್ತು ಫ್ರೆಂಡ್ಸ್. ಫೈನಲಾಗಿ ನನಗೂ ಸಹಿತ ಯೂಟ್ಯೂಬಿಂದ ದುಡ್ಡು ಬಂದಿದೆ. ಇಬ್ಬರಿಗೆ ನಾನು ತುಂಬ ಅಂದರೆ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಯಾರಪ್ಪ ಅಂತಂದರೆ ಮೇನ್ ರಂಗಂಗೆ ಯಾವಾಗಲೂ ಹೇಳಿ ಫ್ರೆಂಡ್ಸ್, ಅವನು ಎಂಥ ಸಂದರ್ಭದಲ್ಲಿದ್ದರೂ ಸಹಿತ ನನಗೆ ಮಂತ್ಲಿ ಮಂತ್ಲಿ ಕರೆನ್ಸಿ ಹಾಕ್ತಾನೆ. ಒಂದಿನ ಹಿಂದೆಲೇ ಅವನಿಗೆ ಮೆಸೇಜ್ ಬಂದುಬಿಡುತ್ತೆ. ಒಂದಿನ ಕರೆನ್ಸಿ ತಪ್ಪಿಸೇ ಇಲ್ಲ, ಒಂದಿನನೂ ಸಹಿತ ತುಂಬ ಲೇಟ್ ಮಾಡೇ ಇಲ್ಲ, ಒಂಚೂರು ಲೇಟ್ ಮಾಡಿಲ್ಲ, ಕರೆನ್ಸಿ ಹಾಕ್ಬಿಡ್ತಾನೆ. ಅದು ಕರೆನ್ಸಿ ಖಾಲಿ ಆದಮೇಲೂ ಎಕ್ಸ್ಟ್ರಾ ಡೇಟಾ ಬೇಕಾಗುತ್ತೆ ನಮಗೆ. ನೆಟ್ಟು ಬೇಕಾ ನೆಟ್ಟು ಜಾಸ್ತಿ ಬೇಕಾಗೋ ಟೈಮಲ್ಲಿ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ನೆಟ್ಟು ಜಾಸ್ತಿ ಬೇಕು. ದಿನಕ್ಕೆ ಮೂವತ್ತು ರೂಪಾಯಿ ಜಾಸ್ತಿ ಹಾಕ್ತೀನಿ. ಅದೆಲ್ಲ ನನಗೆ ನೆನೆಸ್ಕೊಂಡ್ರೆ ಅದು ಯಾವುದೂ ಅಲ್ಲ ಅವನಿಗೆ. ದುಡ್ಡು ಯಾರಿಗೆ ಕೊಟ್ಟೆ ಏನು ಅಂತ ಲಾಸ್ಟಲ್ಲಿ ಹೇಳ್ತಾ ಹೋಗ್ತೀನಿ ಆಯಿತಾ. ರಂಗನ ಜೊತೆನೂ ಸಹಿತ ಮಾತಾಡ್ತೀನಿ, ಏನಾಯಿತು ಹೇಗನ್ನಿಸ್ತು ಏನು ಅಂತ ರಂಗನ ಜೊತೆ ಮಾತಾಡ್ತೀನಿ. ಮೇಯ್ನ್ ಅವನೊಬ್ಬನಿಗೆ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವನು ಇಷ್ಟೊಂದು ನನಗೆ ಮುಂದೆ ತೊಗೊಂಬಂತ ಹೇಳಿದ್ರೆ ಅವನು ಇಲ್ಲ ನೀನು ಮಾಡ್ತೀಯ ಮಾಡು, ನೀನು ಏನೇ ಮಾಡಿದರೂ ಸರಿ ಅಮ್ಮ, ಚೆನ್ನಾಗಿ ಮಾಡ್ತೀಯ ಮಾಡು, ಜಾಸ್ತಿ ಕುಗ್ಗೋದಿಕ್ಕೆ ಹೋಗಬೇಡ, ಯಾರು ಏನೇ ಅಂದರೂ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡ, ಯಾರೇನೇ ಅಂದರೂ ನೀವು ವಿಡಿಯೋ ಮಾಡ್ತಾಯಿದ್ದೀಯಾ ಅವ್ರು ಹಂಗೆ ಮಾಡ್ತಾಯಿದ್ದಾರೆ ಹಿಂಗೆ ಮಾಡ್ತಾಯಿದ್ದಾರೆ ಅಂದರು ಏನೂ ತಲೆ ಕೆಡಿಸ್ಕೋಬೇಡ, ಚೆನ್ನಾಗಿ ಮಾಡ್ತಿದ್ದೀಯ ಮಾಡು ಅಂತ ರಂಗ ತುಂಬ ಸಪೋರ್ಟ್ ಮಾಡ್ತಾನೆ. ಬಂದಮೇಲೆ ತೋರ್ತೀನಿ ಅವನು ಸಹಿತ. ಅವನಿಗೆ ತುಂಬ thanks ಹೇಳಬೇಕು ಫ್ರೆಂಡ್ಸ್. ಎಷ್ಟು thanks ಹೇಳಿದ್ರು ಸಹಿತ ಸಾಲೋದಿಲ್ಲ. ಅವನು ಈಗ ಅಂತ ಅಲ್ಲ, ಎಲ್ಲದಕ್ಕೂ ನಾನು ಮುಂಚೆ ರೀಲ್ಸ್ ಮಾಡ್ತಾಯಿದ್ದೆ ಅಲ್ವ ಇನ್ಸ್ಟಾಗ್ರಾಮಲ್ಲಿ, ಏನು ಅನ್ನೋದಿಲ್ಲ, ಅವ್ರು ಏನು ಅನ್ಕೋತಾರೆ ನಮ್ಮೂರಲ್ಲಿ ಏನು ಅನ್ಕೋತಾರೆ ಅಂತ ಯಾವುದಕ್ಕೂ ಸಹಿತ ಅವನು ಇದು ಮಾಡ್ತಿರ್ಲಿಲ್ಲ, ಕೇರ್ ಮಾಡ್ತಾ ಇರಲಿಲ್ಲ. ನನ್ನ ಖುಷಿನೇ ಅವ್ನ ಖುಷಿ ಅಂದ್ಕೊಂಡು, ಇಲ್ಲಮ್ಮ ನೀನು ಏನೇ ಮಾಡೋದಾದ್ರು ಮಾಡು, ಈಗಲೂ ಸಹಿತ ಓದು ಅಂತ ಹೇಳ್ತಾ ಇರ್ತಾನೆ. ಅದೊಂದೇ, ಅದರಿಂದ ಇನ್ನೇನು ಬೇಕು ಅಲ್ವಾ ಫ್ರೆಂಡ್ಸ್. ಇಂಥ ಪುಣ್ಯ ಇನ್ನೆಲ್ಲಿ ಸಿಗುತ್ತೆ. ಅರೇಂಜ್ ಮ್ಯಾರೇಜ್ ಆದರೂ ಸಹಿತ ಇಂಥ ಗಂಡನ್ನ ಪಡೆಯೋದಕ್ಕೆ ಇಂಥ ಗಂಡನ್ನ ಪಡಿತಿದ್ನೋ ಇಲ್ವೋ ಗೊತ್ತಿಲ್ಲ, ಆದರೆ ರಂಗ ಮದುವೆ ಆಗಿದ್ದಕ್ಕೆ ತುಂಬ ಖುಷಿ ಇದೆ. ಮತ್ತು ಇನ್ನೊಬ್ಬರಿಗೆ ಯಾರಿಗಪ್ಪ thanks ಹೇಳಬೇಕು ಅಂತಂದರೆ ನಮ್ಮ ಅಮ್ಮಂಗೆ, ಮೇಯ್ನ್ ನಮ್ಮ ಅಮ್ಮಂಗೆ ಹೇಳಬೇಕು ಫ್ರೆಂಡ್ಸ್. ನಮ್ಮ ಅಮ್ಮನೂ ಅಷ್ಟೇ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ. ಮತ್ತು ಅಮ್ಮ ಸೌಂಡ್ ಮಾಡಬೇಡ ಅಂದರೆ ಸೌಂಡ್ ಮಾಡ್ದಲೇ ಇರ್ತಾರೆ. ಮತ್ತು ಇನ್ನೊಂದು ಹೇಳಬೇಕು ಫ್ರೆಂಡ್ಸ್, ಆ ಮಗುನ ಇಬ್ಬರು ಮಕ್ಕಳನ್ನು ಸಹಿತ ಮ್ಯಾನೇಜ್ ಮಾಡ್ತಾರೆ. ನಾನು ಈ ವಿಡಿಯೋ ಮಾಡ್ಬೇಕಾದ್ರೆ ಇಬ್ಬರು ಮಕ್ಕಳನ್ನು ಸಹಿತ ಚೆನ್ನಾಗಿ ಹೊರಗಡೆ ಕರ್ಕೊಂಡು ಆಟ ಆಡ್ತಾ ಇರ್ತಾರೆ. ನಾನು ಅಮ್ಮ ವಿಡಿಯೋ ಮಾಡಬೇಕು ಅಮ್ಮ, ಇವತ್ತು ಅಡುಗೆ ಮಾಡೋದಕ್ಕೆ ಆಗೋದಿಲ್ಲ ಅಂದರೆ ಆಯ್ತಮ್ಮ ಮಾಡಬೇಡ, ನಾನೇ ಮಾಡ್ಕೊಳ್ತೀನಿ ಬಿಡು, ನೀನು ಚೆನ್ನಾಗಿ ವಿಡಿಯೋ ಮಾಡು ಅಂತ ಹೇಳ್ಬಿಟ್ಟು ಎಲ್ಲದಕ್ಕೂ ಸಹಿತ ನಮ್ಮ ಅಮ್ಮನೂ ಸಹಿತ ಇಂಥದ್ದಿಲ್ಲ ಅನ್ನೋಂಗಿಲ್ಲ. ಚಿಕ್ಕ ವಯಸ್ಸಿಂದಲೂ ಸಹಿತ ನಮ್ಮ ಅಮ್ಮ ಎಲ್ಲದಕ್ಕೂ ಸಹಿತ ಸಪೋರ್ಟಿವ್ ಆಗಿದ್ದಾರೆ. ನಾನು ಹಂಗೆ ನನ್ನ ಮಕ್ಳಿಗೆ ಯಾವುದೂ ಸಹಿತ ಇದು ಮಾಡೋದಿಲ್ಲ, ಎಲ್ಲದಕ್ಕೂ ಸಹಿತ ಸಪೋರ್ಟ್ ಮಾಡ್ತೀನಿ. ಅವಳು ಏನು ಅನ್ಕೋತಾಳೋ ಅದನ್ನು ಮಾಡಲಿ. ಇನ್ನೊಂದು thanks ಹೇಳಬೇಕು ಅಂದರೆ ನಮ್ಮ ಅಮ್ಮಂಗೆ thanks ಹೇಳಬೇಕು. ನಿಜ ಹೇಳ್ತಾ ಇದ್ದೀನಿ, ನಾನು ಯಾವುದೇ ರೀತಿಯ ಮುಚ್ಚುಮರೆ ಇಲ್ಲ ಫ್ರೆಂಡ್ಸ್. ನೀವು ನಮ್ಮ ಫ್ಯಾಮಿಲಿ ಥರನೇ, ನೀವು ನಮ್ಮ ಫ್ಯಾಮಿಲಿ ಥರನೇ ಕಮೆಂಟೆಲ್ಲ ತುಂಬ ಚೆನ್ನಾಗಿ ಮಾಡ್ತಾ ಇರ್ತೀರ. ನಾನು ಹಾಗೆ ನಿಮ್ಮ ಫ್ಯಾಮಿಲಿ ಥರ ಅಂತ ಅಂದ್ಕೊಳ್ಳಿ. ನೀವು ಎಷ್ಟು ಜಾಸ್ತಿ ವಿಡಿಯೋ ನೋಡ್ತೀರಾ ಅಷ್ಟು ನಮಗೆ ದುಡ್ಡು ಬರೋದಕ್ಕೆ ಸಾಧ್ಯ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಇಲ್ಲ ಫ್ರೆಂಡ್ಸ್. ಓಕೆ, ಆಮೇಲೆ ಸಿಗ್ತೀನಿ ನೋಡೋಣ. ರಂಗ ಡಿಮಾರ್ಟಿಗೆ ಹೋಗಿದ್ದಾನೆ, ಆಮೇಲೆ ಏನೆಲ್ಲ ಐಟಮ್ ತೊಗೊಂಬಂದಿದ್ದಾರೆ ಅಂತ ಒಂದೇ ವಿಡಿಯೋದಲ್ಲಿ ತೋರಿಸ್ತೀನಿ. ನಾಳೆ ವಿಡಿಯೋದಲ್ಲಿ ತೋರ್ಸೋಣ ಅಂತ ಅಂದ್ಕೊಂಡೆ, ಬೇಡ ಅಷ್ಟೊಂದು ಇದೆ ವೇಟ್ ಮಾಡಿಸೋದನ್ನು ಬೇಡ, ಇವತ್ತೇ ತೋರಿಸ್ಬಿಡ್ತೀನಿ. ಓಕೆನಾ ಫ್ರೆಂಡ್ಸ್? ಬನ್ನಿ ಆಮೇಲೆ ಸಿಗ್ತೀನಿ. ಖುಷಿ ಆಯಿತು ಫ್ರೆಂಡ್ಸ್. ಮತ್ತೊಮ್ಮೆ ಎಲ್ರಿಗೂ ಸಹಿತ ಯಾರೆಲ್ಲ ತುಂಬ ಇಷ್ಟಪಟ್ಟು ಮನಸ್ಫೂರ್ತಿಯಾಗಿ ನೀವು ವಿಡಿಯೋ ನೋಡಿದ್ದೀರ ಅವರೆಲ್ಲರಿಗೂ ಸಹಿತ ಮತ್ತೊಮ್ಮೆ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಒಂದು ಪ್ಲ್ಯಾಟ್ಫಾರ್ಮ್ ಬರೋದಕ್ಕೆ ಖುಷಿ ಆಯಿತು ನನಗೂ ಸಹಿತ. ಇನ್ನು ಮುಂದೆನೂ ಸಹಿತ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಒಂದು ಪುಟ್ಟದಾಗಿ ಅಮೌಂಟ್ ಬಂದಿದೆ, ಮುಂದೆ ಗೊತ್ತಿಲ್ಲ ಏನಾಗುತ್ತೆ ಏನೋ ಅಂತ ಗೊತ್ತಿಲ್ಲ ಅಲ್ವಾ. ನನ್ನ ಕೈಲಾದಷ್ಟು ಮಾಡ್ಕೊಳ್ತಾ ಹೋಗ್ತೀನಿ. ಆದರೆ ನಿಮ್ಮ ಸಪೋರ್ಟ್ ಮೇನ್ ಬೇಕಾಗುತ್ತೆ. ಜನರ ಸಪೋರ್ಟ್ ಇಲ್ದಲೇ ನಾವು ಯೂಟ್ಯೂಬ್ ಅಂತೂ ಮಾಡೋದಕ್ಕೆ ಸಾಧ್ಯನೇ ಆಗೋದಿಲ್ಲ, ಆಯಿತಾ? ಓಕೆ, ಬನ್ನಿ ಆಮೇಲೆ ಸಿಗ್ತೀನಿ ನಿಮಗೆ. ರಂಗನ ಕೈಲೂ ಮಾತಾಡ್ತೀನಿ, ಏನೇನು ಹೆಂಗೆ ಇಷ್ಟ ಆಯಿತಾ, ಏನು ಯೂಟ್ಯೂಬ್ ಕಡೆಯಿಂದ ದುಡ್ಡು ಬಂದಿದ್ದು ಹೇಗನ್ನಿಸ್ತು ಅಂತ. ಅವನಿಗಂತೂ ಯೂಟ್ಯೂಬ್ ಕಡೆಯಿಂದ ದುಡ್ಡು ಬಂದಿದ್ದು ಹಾಂ ಸರಿ ಆಯ್ತಮ್ಮ ಬಂತಾ ಆಯ್ತಮ್ಮ ಅಂತ ಹೇಳ್ತಾ ಇರ್ತಾನೆ ಅಷ್ಟೇ. ಅವ್ನು ನನ್ನ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡಿಲ್ಲ ದುಡ್ಡು ಬರುತ್ತೆ ಏನು ಅಂತ ಎಕ್ಸ್ಪೆಕ್ಟ್ ಮಾಡಿಲ್ಲ. ಮತ್ತು ಮುಂದಿನ ದಿನಗಳಲ್ಲಿ ಯೂಟ್ಯೂಬ್ ದುಡ್ಡು ಏನು ಮಾಡ್ತೀನಿ ಅಂತ ಒಂದು ಮೇಯ್ನ್ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್, ಓಕೆನಾ? ಆಮೇಲೆ ಸಿಗ್ತೀನಿ ನಿಮಗೆ. ಡಿಮಾರ್ಟಿಂದ ನನಗೆ ತುಂಬ ಇಷ್ಟ ಫ್ರೆಂಡ್ಸ್. ಆ ಬಿಸಿ ಬಿಸಿಯಾಗಿ ಪಿಜ್ಜಾನ ತೊಗೊಂಬಂದಿದ್ದಾರೆ. ರೇಷನ್ನು ಸಹಿತ ತೊಗೊಂಬಂದಿದ್ರು. ಹೋದ ಸರಿ ತೊಗೊಂಬಂದಿರಲಿಲ್ಲ, ಅದಕ್ಕೆ ಕೋಪ ಮಾಡ್ಕೊಂಡಿದ್ದೆ ಅಂತ ಈ ಸರಿ ಎರಡು ತೊಗೊಂಬಂದಿದ್ದಾರೆ. ನನಗೆ ಪನ್ನೀರ್ ಪಿಜ್ಜಾ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಬಿಸಿ ಇತ್ತಲ್ವ, ಅದಕ್ಕೆ ಬೇಗ ತಿನ್ಬಿಡಮ್ಮ ಅಂತ ಹೇಳ್ತಾಯಿದ್ರು. ಅಯ್ಯೋ ವಿಡಿಯೋ ಎಲ್ಲ ಯಾಕೆ ಮಾಡ್ತೀಯಮ್ಮ, ಅದು ನೀನು ತಿನ್ನೋ ಹೊತ್ತಿಗೆ ವಿಡಿಯೋ ಮಾಡೋ ಅಷ್ಟೊತ್ತಿಗೆ ತಣ್ಣಗಾಗೋಗ್ಬಿಡುತ್ತೆ, ವಿಡಿಯೋ ಏನು ಬೇಡ ಹಂಗೆ ತಿನ್ನು ಅಂತ ಹೇಳ್ತಾಯಿದ್ರು. ಇಲ್ಲ ವಿಡಿಯೋ ಬೇಕು ಅಂತೇಳಿ ನಾನು ವಿಡಿಯೋ ತೆಕ್ಕೊಂಡಿದ್ದೀನಿ. ಡಿಮಾರ್ಟಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಎಲ್ಲೂ ಪಿಜ್ಜಾ ಇಷ್ಟ ಆಗಿಲ್ಲ ಫ್ರೆಂಡ್ಸ್. ಡಿಮಾರ್ಟಲ್ಲಿ ಅದೇನೋ ಗೊತ್ತಿಲ್ಲ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಮಾಡ್ತಾರೆ. ನೀವೆಲ್ಲರೂ ಡಿಮಾರ್ಟಿಗೆ ಹೋಗ್ತೀರಾ ಅಂದರೆ ಒಂದ್ಸರಿ ವಿಸಿಟ್ ಮಾಡಿ, ಆ ಪಿಜ್ಜಾ ತಿನ್ನೋದಕ್ಕೆ ಟ್ರೈ ಮಾಡಿ. ಎಲ್ಲಿ ಅಂತಂದರೆ ಬೊಮ್ಮಸಂದ್ರದಲ್ಲಿ ನಾವು ಎನಿ ಟೈಮ್ ಇದು ತೊಗೊಬಾರ್ದು. ಎಲೆಕ್ಟ್ರಾನ್ ಸಿಟಿಗೂ ಹತ್ತಿರ ಆಗುತ್ತೆ, ಬೊಮ್ಮಸಂದ್ರಗೂ ಹತ್ತಿರ ಆಗುತ್ತೆ. ಮೇಯ್ನ್ ಬಂದುಬಿಟ್ಟು ಬೊಮ್ಮಸಂದ್ರಗೆ ಯಾವಾಗಲೂ ಹೋಗೋದು, ಅಲ್ಲಿ ಚೆನ್ನಾಗಿ ಸೆಟ್ ಆಗುತ್ತೆ ಅಂತ ನಾವು ಬೊಮ್ಮಸಂದ್ರದಲ್ಲಿ ಡಿ ಮಾರ್ಟಿಗೆ ಹೋಗಿ ಶಾಪಿಂಗ್ ಮಾಡ್ಕೊಂಬರ್ತೀವಿ. ಶಾಪಿಂಗ್ ಎಷ್ಟಾಯಿತು ಏನು ಅಂತ ಲಾಸ್ಟಲ್ಲಿ ಹೇಳ್ತಾ ಹೋಗ್ತೀವಿ. ಇವಾಗ ಚೆನ್ನಾಗಿ ತಿಂದ್ಬಿಡೋಣ. ಅಮ್ಮಗೂ ಒಂದು ಪೀಸ್ ಕೊಟ್ಟಿದ್ವಿ, ಅಮ್ಮ ತಿನ್ನಲ್ಲ ಅಂತ ಹೇಳ್ತಾ ಇತ್ತು. ಇಲ್ಲಮ್ಮ ತಿನ್ನು, ಏನೂ ಆಗೋದಿಲ್ಲ, ಇದು ಗೋಧಿ ಹಿಟ್ಟಿಂದ ಮೈದಾ ಹಿಟ್ಟಿಂದ ಮಾಡಿರೋದು ಅಂತ ಏನೋ ಸುಳ್ಳು ಹೇಳಿ ಅಮ್ಮಂಗೆ ತಿಂತಾ ಇದ್ದೀನಿ. ನಮ್ಮಮ್ಮ ಈ ಥರದ್ದೆಲ್ಲ ಏನೋ ಔಟ್ಸೈಡ್ ತಂದಿದ್ದೆಲ್ಲ ತಿನ್ನೋದಿಲ್ಲ, ಪಾಪ ಕೊಟ್ಟಿದ್ದೀನಿ. ಅವರು ಈ ಥರದ್ದೆಲ್ಲ ಹೊಸ್ದಾಗಿ ತಿಂದಿರೋದಿಲ್ಲ, ಕುತ್ಕೊಂಡು ಎಂಜಾಯ್ ಮಾಡಲಿ ಅಂತ ನಾನು ಒಂದು ಪೀಸನ್ನು ಕೊಟ್ಟಿದ್ದೀನಿ. ಅಮ್ಮ ತಿಂತಾ ಇದ್ದಾರೆ. ಇವಾಗ ರಂಗ ನಾವು ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಾಯಿದ್ದೀವಿ. ರಂಗೆ ಫುಲ್ಲು ಒಂದು ರೌಂಡ್ ಬೇಕು ತಿನ್ನೋದಕ್ಕೆ. ಆದರೆ ಮನೇಲಿ ಜಾಸ್ತಿ ಇರೋದ್ರಿಂದ, ಮಕ್ಕಳು ಇರೋದ್ರಿಂದ ಸ್ವಲ್ಪ ಎರಡು ಪೀಸ್ ತಿಂದಿದ್ದಾನೆ. ನಾನು ಒಂದು ಒಂದೂವರೆ ಪೀಸ್ ತಿಂದೆ, ಇನ್ನು ಮಿಕ್ಕಿದ್ದೆಲ್ಲ ರಂಗಂಗೆ ಕೊಟ್ಟೆ. ಯಶಿಕ ತಿನ್ನೋದೇ ಇಲ್ಲ ಫ್ರೆಂಡ್ಸ್, ಅವಳಿಗಂತೂ ಇಷ್ಟನೇ ಆಗೋದಿಲ್ಲ. ಪಿಜ್ಜಾ ಬರ್ಗರ್ ಅದು ಯಾವುದೂ ಇಷ್ಟ ಆಗೋದಿಲ್ಲ. ನನಗೆ ಡಿ ಮಾರ್ಟಲ್ಲಿ ತಂದರೆ ಮಾತ್ರ ಇಷ್ಟ ಆಗುತ್ತೆ, ಇಲ್ಲಾಂದರೆ ಇಷ್ಟ ಆಗೋದಿಲ್ಲ. ರಂಗ ನೋಡಿ ಎಲ್ಲದು ಹಾಕ್ಕೊಂಡು ಚಿಲ್ಲಿ ಫ್ಲೇಕ್ಸ್ ಅದೆಲ್ಲ ಹಾಕ್ಕೊಂಡು ಚೆನ್ನಾಗಿ ತಿಂತಾ ಇದ್ದಾನೆ. ನೋಡಿ ಯಶು ವಿಡಿಯೋಗೋಸ್ಕರ ಸ್ವಲ್ಪ ತಿನ್ಕೋತಾ ಇದ್ದಾಳೆ, ಸೂಪರ್ ಅಂತ ಹೇಳೋದಕ್ಕೆ ಪಾಪ ಅಮ್ಮ ವಿಡಿಯೋ ಮಾಡ್ತಾ ಇದ್ದಾರೆ, ಬೇಜಾರು ಮಾಡಬಾರ್ದು ಅಂತ ಇದು ಇದು ಮಾಡ್ತಾ ಇದ್ದಾರೆ. ನೋಡಿ ಮೇಲೆ ಪನ್ನೀರ್ ಹಾಕಿದ್ದಾರೆ, ಪನ್ನೀರ್ ಇನ್ನೂ ಜಾಸ್ತಿ ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ಒಂಥರ ಕ್ರಿಸ್ಪಿಯಾಗಿ ಒಂದು ಸೈಡ್ ಕ್ರಿಸ್ಪಿಯಾಗಿತ್ತು, ಇನ್ನೊಂದು ಸೈಡ್ ಸಾಫ್ಟಾಗಿ ಒಂಥರ ಬಫಿ ಬಫಿ ಥರ ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಬೇಕು ಅಂದರೆ ಮನೇಲೇ ನಾನು ಪಿಜ್ಜಾ ಮಾಡ್ತೀನಿ ಫ್ರೆಂಡ್ಸ್. ಯಾರಿಗೆಲ್ಲ ಪಿಜ್ಜಾ ರೆಸಿಪಿ ಬೇಕು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ, ಇನ್ನೊಂದು ಟೈಮ್ ನಾನು ಮಾಡಿ ತೋರಿಸ್ತೀನಿ. ಇದು ಎರಡು ಸರಿ ಮಾಡಿದ್ದೀನಿ ಆಲ್ರೆಡಿ, ಪಿಜ್ಜಾ ಮಾ ರೆಸಿಪಿನ ಮಾಡಿದ್ದೀನಿ. ಇವತ್ತು ಹೇಗೋ ರಂಗ ಖುಷಿ ಪಟ್ಕೊಂಡು ತೊಗೊಂಬಂದಿದ್ದಾನೆ ನೋಡಿ. ಪಿಜ್ಜಾ ತೊಗೊಂಬ ಅಂತ ಹೇಳ್ದಾಗಲೆಲ್ಲ ತೊಗೊಂಬರ್ತಾ ಇರಲಿಲ್ಲ, ಇವಾಗ ತೊಗೊಂಬಂದಿದ್ದಾನೆ. ಬನ್ನಿ ಡಿಮಾರ್ಟ್ ಐಟಮ್ ಏನೆಲ್ಲ ತೊಗೊಂಬಂದಿದ್ದೀವಿ ಅಂತ ತೋರಿಸ್ತೀನಿ.
ಆ ಕಡೆ ಕಾಣ್ತಿದೆ.
ಕಿಟ್ಟಿ ಹಾಕ ನಾನು ಡೋರ.
ಬೇಡ, ಬೈಕಿಗೆ ಬೇಡ.
ಹ್ಞೂ ಮಾತಾಡೋಣ ಮಾತಾಡೋಣ ಡೋರ ಯಶಿಕ. ಹ್ಞೂ ಏನು ತಂದಿದ್ದೀವಿ? ಹ್ಞೂ ಓಕೆ ಫ್ರೆಂಡ್ಸ್, ಇವಾಗ ಡಿಮಾರ್ಟಿಂದ ಐಟಮ್ಸ್ ತೊಗೊಂಬಂದಿದ್ದಾರೆ. ಬೇಗ ಬೇಗ ಹೇಳ್ತೀನಿ ಏನೇನು ತೊಗೊಂಬಂದಿದ್ದಾರೆ ಅಂತ, ಬೇಗ ಜೋಡಿಸ್ಬೇಕು ಅಲ್ವಾ, ಅದಕ್ಕೆ ಏನೇನು ತೊಗೊಂಬಂದಿದ್ದಾರೆ ಎಷ್ಟಾಯಿತು ಅಂತ ಲಾಸ್ಟಲ್ಲಿ ಹೇಳ್ತಾ ಹೋಗ್ತೀನಿ. ಇದು ಮಾಮೂಲಿ ಬಿಸ್ಕೆಟ್ಟು ತರ್ತೀವಿ ನೋಡಿ, ಅದೇ ತೊಗೊಂಬಂದಿದ್ದಾರೆ. ಒಂದು ಪ್ಯಾಕೆಟು ಆಫರ್ ಇದೆ ಈಗ.
ಐತೆ.
ಉಪ್ಪಿನಕಾಯಿ, ಮಿಕ್ಸ್ ಉಪ್ಪಿನಕಾಯಿ ತೊಗೊಂಬಂದಿದ್ದಾರೆ. ಹಾಂ, ಅವಲಕ್ಕಿ ಅವಲಕ್ಕಿ ಎರಡು ಕೆ ಜಿ ತೊಗೊಂಬಂದಿದ್ದಾರೆ, ಎರಡೂವರೆ ಕೆ ಜಿ ಎರಡೂವರೆ ಕೆ ಜಿ ತೊಗೊಂಬಂದಿದ್ದಾರೆ. ಹ್ಞೂ ಕಡಲೆಕಾಳು ಇಷ್ಟಿಷ್ಟಕ್ಕೊಂದು ತಂದಿದ್ದೀವಿ.
ಹೇಳಿ ಎಲ್ಲ ಜಾಗ ತಗೊಂಡೆ.
ಕಡಲೆಕಾಳು ಅರ್ಧ ಕೆ ಜಿ ಅಂದೆ, ಕಡಲೆಕಾಳು ಮುಕ್ಕಾಲು ಕೆ ಜಿ.
ಬಿಡು, ಇರ್ಲಿ ಬಿಡು, ಆಯ್ತು.
ಬೇಗ ಬೇಗ ಹೇಳ್ತೀನಿ. ಹಾಂ, ಪಾಪು ಅಳ್ತಾ ಇದ್ದಾಳೆ ನಮ್ಮ ಡೋರ. ಹುರ್ಗಡ್ಲೆ ತೊಗೊಂಬಂದಿದ್ದಾರೆ, ಹುರ್ಗಡ್ಲೆ ಒಂದು ಕೆ ಜಿ ಬೇಕು. ಚಟ್ನಿ ದೋಸೆ ಮಾಡ್ತಿರ್ತೀವಲ್ವ, ಚಟ್ನಿಗೆಲ್ಲ ಬೇಕಾಗುತ್ತೆ. ಯಶಿಕಾ ಇಲ್ಲಿ ಕೂಚು.
ಐದು ಒಂದು ಕಾಲು.
ಮೈದಾ ಹಿಟ್ಟಿದು.
ಕಾಲು ಕೆ ಜಿ.
ಜೀರಿಗೆ ಚೆನ್ನಾಗಿರುತ್ತೆ ಡಿಮಾರ್ಟಲ್ಲಿ.
ಕಾಲು
ಹಾಂ, ಜೀರಿಗೆ ಹಾಂ ಕಾಲು ಕೆ ಜಿ ಇದೆ, ಇನ್ನೂರ ಇಪ್ಪತ್ತೆಂಟು ಗ್ರಾಮ್ ಇದೆ, ಎಪ್ಪತ್ತಾರು ರೂಪಾಯಿ ಇದೆ. ಕೆ ಜಿ ಮುನ್ನೂರ ಮೂವತ್ತ್ನಾಲ್ಕು ರೂಪಾಯಿ ಹಂಗೆ ಹಾಕಿದ್ದಾರೆ. ಗೋಲ್ಡ್ ವಿನ್ನರ್ ಆಯಿಲು ನಾವಿದೇ ಯಾವಾಗಲೂ ತರೋದು. ಗೋಲ್ಡ್ ವಿನ್ನರ್ ಆಯಿಲು ಐದು ಐದು ಲೀಟ್ರಾ. ಚಿಕ್ಕ ಚಿಕ್ಕದು ಮಿನಿ ಪರೋಟ, ಮಿನಿ ಪರೋಟ ನೋಡಿ ಚೆನ್ನಾಗಿದೆ.
ಮುನ್ನೂರೈವತ್ತು.
ಇದು ಅವ ಅಂಕಲ್ ಹೇಳಿದ್ದ. ಇದು ಕೆಳಗಡೆ ಅಂಕಲ್ಗೆ ಪರೋಟ ತೊಗೊಂಬಂದಿದ್ದಾರೆ.
ಐದು ಗೋಧಿ ಹಿಟ್ಟು
ಬೆಲ್ಲ ಒಂದು ಕೆ ಜಿ, ಬೆಲ್ಲ ಒಂದು ಕೆ ಜಿ, ಗೋಧಿ ಹಿಟ್ಟು ಐದು ಕೆ ಜಿ ತೊಗೊಂಬಂದಿದ್ದಾರೆ.
ಗೋಧಿ ಹಿಟ್ಟು ಐದು ಕೆ ಜಿ.
ಹಾಂ, ಬೆಲ್ಲ ಚೆನ್ನಾಗಿರುತ್ತೆ ಡಿಮಾರ್ಟಲ್ಲಿ. ದೋರ ಚಿಕನ್ ಮಸಾಲ ಫ್ರೆಂಡ್ಸ್, ಆಮೇಲೆ ಚಿಕನ್ ಮಾಡ್ತೀವಲ್ವ, ಚಿಕನ್ ಮಸಾಲ ಪೌಡರ್ ಬೇಕಾಗುತ್ತೆ ಅಂತ ಚಿಕನ್ ಮಸಾಲ ಪೌಡರ್ ತೊಗೊಂಬಂದಿದ್ದಾರೆ. ಈಸ್ಟರ್ನ್ ಅವ್ರದ್ದು ಚೆನ್ನಾಗಿರುತ್ತೆ. ಆಫರ್ ಏನು ಇರಲಿಲ್ವ ಇದು?
ಸ ಸಿ ಆಮೇಲೆ ಆಮೇಲೆ ತಗೋಣ.
ತಡಿಯಮ್ಮ.
ಬ್ರಷ್ ತೊಗೊಂಬ
ಕೋಲ್ಗೇಟು, ಮಾಮೂಲಿ ಕೋಲ್ಗೇಟ್ ತರ್ತೀವಿ ನೋಡಿ, ಕೋಲ್ಗೇಟ್. ಏನಮ್ಮ ಸರಿ ಬಿಚ್ಕೊ ಬಾ ಕೂಚು.
ಸ ಬಿಸಿ ಬೇಳೆ ಅಲ್ಲ, ಪುಳಿಯೋಗರೆ.
ಪುಳಿಯೋಗರೆ ಪ್ಯಾಕೆಟು ಇದು ಆಫರ್ ಇಲ್ಲ. ಹಾಂ, ಬಿಸಿಬೇಳೆಬಾತ್ ಪೌಡರ್ ಆಫರ್ ಇರುತ್ತೆ.
ಸ ಒಂದೂವರೆ ಕೆ ಜಿ.
ಯಾಕೆ ತಿಂದು ಕಡಲೆ ಹಿಟ್ಟು ಹಾಂ ಒಂದೂವರೆ ಕೆ ಜಿ ತೊಗೊಂಬಂದಿದ್ದಾರೆ. ಒಂದು ಕೆ ಜಿ ತೊಗೊಂಬ ಅಂತ ಹೇಳಿದ್ದೆ, ಅದು ಗೊತ್ತಾಗೋದಿಲ್ಲ ಅಲ್ವಾ ಹಾಕೋಬೇಕಾದ್ರೆ. ಒಂದೂವರೆ ಕೆ ಜಿ ತೊಗೊಂಬಂದಿದ್ದಾರೆ, ನೂರ ಹದಿನಾಲ್ಕು ರೂಪಾಯಿ ಒಂದೂವರೆ ಕೆ ಜಿಗೆ.
ಎರಡು ಕೆ ಜಿ ಬರುತ್ತಲ್ಲ, ಎರಡು ಕೆ ಜಿ ಲೆಕ್ಕ ಹಾಕು.
ಸಕ್ಕರೆ ಎಂಬತ್ತಾರು ರೂಪಾಯಿ ಹಾಕಿದ್ದಾರೆ. ಹಾಂ, ಎರಡು ಕೆ ಜಿ ನೂರ ಇಪ್ಪತ್ನಾಲ್ಕು ಗ್ರಾಮ್ಗೆ. ಚಿಲ್ಲಿ ಪೌಡರು ಇದು ವಾಷಿಂಗ್ ಮಿಷಿನ್ಗೆ ಬೇಕಾಗುತ್ತೆ ಅಂತ ಸರ್ಫ್ ಎಕ್ಸೆಲ್ ಪೌಡರು ಒಂದೂವರೆ ಕೆ ಜಿ.
ಹತ್ತು ಹತ್ತು
ದೋರ ಇಲ್ಲಿ ಇಲ್ಲಿ ದೋರ.
ಒಂದೂವರೆ ಕೆ ಜಿ.
ಇದು ಉದ್ದಿನಕಾಳು ನೂರ ಎಂಬತ್ತ ನೂರ ಎಂಬತ್ತಾರು ರೂಪಾಯಿ ಇದೆ ಒಂದೂವರೆ ಕೆ ಜಿಗೆ. ಇಡ್ಲಿ ಅಕ್ಕಿ ಎಲ್ಲ ತರ್ತೀವಲ್ವ, ಇಡ್ಲಿ ಬನ್ಸಿ ರವೆ ತೊಗೊಂಬಂದಿದ್ದಾರೆ ಒಂದೂವರೆ ಕೆ ಜಿ.
ಬಂತ್ರೆ ಒಂದೂವರೆ ಕೆ ಜಿ.
ಅದೇ ಗೋಲ್ಡ್ ವಿನ್ನರ್ ಆಯಿಲು ತಿಂಗಳಿಗೆ ಒಂದು ಆರು ಲೀಟ್ರ್ ಬೇಕಾಗುತ್ತೆ.
ನಂಗೆ ಕೊಡಮ್ಮ ಬ್ರಷು.
ಟಿಫನ್ ಎಲ್ಲ ಮಾಡ್ತೀವಲ್ವಾ.
ಹಾಂ,
ಓ ಯಶು ಬ್ರಷ್ ಸಿಕ್ತಾ?
ಹಾಂ, ಇದು ನಾಲ್ಕು ಕೆ ಜಿ.
ಹ್ಞೂ ಇದು
ಅದು ಆಮೇಲೆ ಬೇಳೆ ಮಿಕ್ಸ್ ಹಾಕೊಂಡ್ರೆ ತೊಗರಿಬೇಳೆ ಮಿಕ್ಸ್ ಆಗ್ಯಾವೆ, ಅಲ್ಲೇ ಮಿಕ್ಸ್ ಆಗಿದ್ವು ಅದ್ರಾಗೆ.
ಹಾಂ ಸರಿ, ಹ್ಞೂ ಬಿಡು, ಇರಲಿ, ಏನಾಗಲ್ಲ.
ಹ್ಞೂ,
ತೊಗರಿ ಹಾಂ ಏನಮ್ಮ?
ಶಾವಿಗೆ
ಹಾಂ, ಇದು ಬೇಕಿತ್ತು. ಆಫರ್ ಇರಲಿಲ್ವ ಇದು? ಶಾವಿಗೆ ಪ್ಯಾಕೆಟು ಉಪ್ಪಿಟ್ಟು ಏನಾರು ಮಾಡೋದಕ್ಕೆ ಅಂತ. ಹಾಂ, ಎಷ್ಟೋ ದಿನ ಆಯಿತು, ಈಗ ತರಿಸ್ಕೊಂಡಿದ್ದೀನಿ. ಹ್ಞೂ ಹೆಸ್ರು ಕಾಳು ಅರ್ಧ ಕೆ ಜಿ ಹೆಸ್ರು ಕಾಳು ತೊಗೊಂಬಂದಿದ್ದಾರೆ, ನಲ್ವತ್ತೇಳು ರೂಪಾಯಿ.
ಅರ್ಧ ಕೆ ಜಿ. ಎರಡು ಕೆ ಜಿ ತೊಗರಿಬೇಳೆ ತಿರ್ಗಾ ಚೇಂಜ್ ಮಾಡ್ತೀನಿ.
ಹ್ಞೂ ಎಷ್ಟು? ಎರಡು ಕೆ ಜಿ ತೊಗರಿಬೇಳೆ ಮುನ್ನೂರ ಹದಿನೇಳು ರೂಪಾಯಿ ಹಂಗೆ. ಕೆ ಜಿ ನೂರೈವತ್ತೆಂಟು ರೂಪಾಯಿ ಹಂಗೆ ಹಾಕಿದ್ದಾರೆ. ಗೋಧಿ ಹಿಟ್ಟು ಐದು ಕೆ ಜಿ ತೊಗೊಂಬಂದಿದ್ದಾರೆ ಫ್ರೆಂಡ್ಸ.
ಬಿಚ್ಕೊಡಮ್ಮ.
ಕೊಡಪ್ಪ. ಇದು ಹೆಸರು ಬೇಳೆ ತೊಗೊಂಬಂದಿದ್ದಾರೆ. ಹೆಸರು ಬೇಳೆ ಅರ್ಧ ಕೆ ಜಿ ತೊಗೊಂಬಂದಿದ್ದಾರೆ, ಎಪ್ಪತ್ತ್ಮೂರು ರೂಪಾಯಿ ಹಂಗೆ. ಇದೇನಪ್ಪ
ಹಪ್ಳ
ಲೂಸ್ ಹಪ್ಪಳ ಸಿಗುತ್ತಾ? ಓ ಮಂಜಂಟಿ ಇದನ್ನೇನೋ ಥರದ್ದು ಹಪ್ಳ, ಲೂಸ್ ಹಪ್ಳ ತೊಗೊಂಬಂದಿದ್ದಾರೆ, ಮುನ್ನೂರ ಐವತ್ತಾರು ಗ್ರಾಮ್ಗೆ ಮೂವತ್ತ್ಮೂರು ರೂಪಾಯಿ ಹಾಕಿದ್ದಾರೆ.
ಅಲ್ಲ, ಅದೇ ಇದು ಎಣ್ಣೆ ಎಣ್ಣೆ ಕಡೆ.
ಹ್ಞೂ ದೀಪದೆಣ್ಣೆ ದೀಪಂ ಚೆನ್ನಾಗಿರುತ್ತೆ. ಉಪ್ಪು ಮೂರು ಪ್ಯಾಕೆಟು ಅಲ್ವೇನು? ಉಪ್ಪು ಆಶೀರ್ವಾದ ಉಪ್ಪು ಮೂರು ಪ್ಯಾಕೆಟು. ಮಾಮೂಲಿ ಬಟ್ಟೆ ಸೋಪ್ ಒಂದು ಐದು, ಚಿನಿ ಎಸಿಬಾರ್ದು. ಪಾತ್ರೆ ಸೋಪು ವಿಮ್ ಪಾತ್ರೆ ಸೋಪು ಒಂದು ಏಳು ತೊಗೊಂಬಂದಿದ್ದಾರೆ. ಹಾಂ, ಉಪ್ಪು ಇಡಮ್ಮ ಚಿನ್ನಿ.
ಯಶಿಕಾಗೆ ಖುಷಿ ಏನೇನು ತೊಗೊಂಬಂದಿದ್ದಾರೆ ಏನು ಅಂತ. ಇದು ಗಂಧದ ಕಡ್ಡಿ, ಸುನೀಲ್ ಬೀಳ್ತೀಯ. ಬಿಸಿಬೇಳೆಬಾತ್ ಪೌಡ್ರ್ ಒಂದು ಪ್ಯಾಕೆಟು, ಗಂಧದ ಕಡ್ಡಿ ನಿರ್ಮಲ ಅವ್ರದ್ದು ಒಂದು ತಗೊಂಡ್ರೆ ಒಂದು ಫ್ರೀ ಇತ್ತಾ, ಒಂದು ತಗೊಂಡ್ರೆ ಒಂದು ಫ್ರೀ ಇರುತ್ತೆ. ಗಂಧದ ಕಡ್ಡಿ ಯಾವಾಗ ಹೋದ್ರೂ ಅಷ್ಟೇ ಒಂದು ತಗೊಂಡ್ರೆ ಒಂದು ಫ್ರೀ, ಒಂದು ತಗೋಬೋದು.
ಕೊಡ್ಬಿಡಗಲ್ಲ ಏನು ಮುಗ್ದೋಯ್ತು.
ವೀಲ್ ಸರ್ಫ್ ವೀಲ್ ಸರ್ಫ್ ಒಂದು ಕೆ ಜಿ ತೊಗೊಂಬಂದಿದ್ದಾರೆ. ಸೋಪು ಯಶಿಕಾ ಇಡ್ತಾಳೆ ನೋಡಿ, ಪಾತ್ರೆ ಸೋಪು ಬಟ್ಟೆ ಸೋಪು ಎರಡು ತೊಗೊಂಬಂದಿದ್ದಾರೆ. ಇಷ್ಟೇನಾ? ಹ್ಞೂ ನಾವು ಹಚ್ಚೋದು ಸಂತೂರ್ ಸೋಪೆ ಫ್ರೆಂಡ್ಸ್. ಸಂತೂರ್ ಸೋಪು ತೊಗೊಂಬಂದಿದ್ದಾರೆ. ಹ್ಞೂ ಇದ್ಯಾವುದಪ್ಪ? ಆ ರಸಂ ಪೌಡರು ಮತ್ತು ಸೆಂಟ್ ಒಂದು, ಸೆಂಟು ಕೆ ಎಸ್ ಅವ್ರದ್ದು ಸೆಂಟ್ ಒಂದು ತೊಗೊಂಬಂದಿದ್ದಾರೆ. ಚೆನ್ನಾಗಿರುತ್ತೆ ಇದು. ಇದು ಹೊಸ ತೊಗೊಂಬಂದಿದ್ದಾರೆ. ಇಷ್ಟೇ ಅಲ್ವಾ? ಇಷ್ಟು ತೊಗೊಂಬಂದಿದ್ದಾರೆ ಫ್ರೆಂಡ್ಸ್. ಆಮೇಲೆ ರೇಟ್ ಎಷ್ಟಾಯಿತು ಅಂತ ಹೇಳ್ತೀನಿ ನಿಮಗೆ. ಹಾಂ, ಕರ್ಪೂರ ತೊಗೊಂಬಂದಿದ್ದಾರೆ, ಬತ್ತಿ, ಸಾಸಿವೆ ಇಷ್ಟು ತೊಗೊಂಬಂದಿದ್ದಾರೆ. ಇದೆರಡು ಫ್ರೆಂಡ್ಸ್. T shirt
ಕೊಡಕ್ಕ
T shirt ನನಗೆ ಎರಡು ತೊಗೊಂಬಂದಿದ್ದಾರೆ. ಯಶಿಕಾ ಏನಮ್ಮ? ಹ್ಞೂ, ಇಷ್ಟೇ.
ಕೊಡ ಇದನ್ನ.
ಇಲ್ಲಿ ನನ್ನ ತಮ್ಮಂಗೆ ಬೆಡ್ಶೀಟನ್ನು ತೊಗೊಂಬಂದಿದ್ವಿ ಫ್ರೆಂಡ್ಸ್. ಅದು ಬಂದ್ಬಿಟ್ಟು ಟೂ ನೈನ್ಟೀನ್ ರುಪೀಸು. ಅದನ್ನು ಮರ್ತ್ಬಿಟ್ಟಿದ್ದೀವಿ ಬೆಡ್ಶೀಟನ್ನು ತೊಗೊಂಬಂದಿರೋದು. ನೋಡಿ, ಇಷ್ಟು ರೇಷನನ್ನು ತೊಗೊಂಬಂದಿದ್ವಿ. ಮಂತ್ಲಿ ಗ್ರೋಸರೀಸ್ಗೆ ಇಷ್ಟು ಬೇಕಾಗುತ್ತೆ. ನಾನು ಎಷ್ಟು ಅಮೌಂಟ್ ಆಯಿತು ಅಂತ ಹೇಳ್ತಾ ಹೋಗ್ತೀನಿ ಇವಾಗ. ಪಿಜ್ಜಾ ತಂದಿರೋದು ಬಿಟ್ಬಿಟ್ಟು ಫುಲ್ಲು ಗ್ರೋಸರೀಸ್ಗೆ four thousand eight hundred and thirty nine rupees ಆಯಿತು ಫ್ರೆಂಡ್ಸ್. ನಮಗೆ ಉಳಿಸಿರೋದು ಬಂದ್ಬಿಟ್ಟು ತೌಸಂಡ್ ಟ್ವೆಂಟಿ ಸಿಕ್ಸ್ ರುಪೀಸು ನಾವು ಸೇವ್ ಮಾಡಿದ್ದೀವಿ. ತುಂಬ ಹೋಲ್ಸೇಲಲ್ಲಿ ಸಿಕ್ಕಿದೆ ನಮಗೆ. ಡಿಮಾರ್ಟಲ್ಲೇ ಪ್ರತಿ ಸಲನೂ ಹೋಗೋದು. ತುಂಬ ಚೆನ್ನಾಗಿತ್ತು. ಫೈವ್ ತೌಸಂಡಲ್ಲಿ ಒನ್ ಸಿಕ್ಸ್ಟಿ ಒನ್ ರುಪೀಸ್ ವಾಪಸ್ಸನ್ನು ಕ್ಯಾಶ್ ಕೊಟ್ಟಿದ್ದಾರೆ. ಸೇವ್ ಮಾಡಿರೋದು ಬಂದ್ಬಿಟ್ಟು thousand twenty six rupees, four thousand eight hundred and thirty nine rupees ನಾವು ರೇಷನನ್ನು ತೊಗೊಂಬಂದಿದ್ದೀವಿ. ಒಂದೊಂದು ಆಫರಲ್ಲಿ ಸಿಗುತ್ತೆ, ಕಡಿಮೆಗೆ ಸಿಗುತ್ತೆ. ಅದೆಲ್ಲ ಹೋಲಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಡಿಮಾರ್ಟಲ್ಲೇ ಫ್ರೆಶ್ ಆಗಿರೋದೆಲ್ಲದೂ ಸಹಿತ ಸಿಗುತ್ತೆ. ಮಂತ್ಲಿ ಗ್ರೋಸರೀಸ್ಗೆ ನಮಗೆ ಫೈವ್ ತೌಸಂಡ್ ಒಳಗೆ ಬೇಕಾಗುತ್ತೆ. ಓಕೆ, ಇಷ್ಟು ರೇಷನ್ ತೊಗೊಂಬಂದಿದ್ದೀವಿ.
ಇರಲಿ.
ಹ್ಞೂ ಏನಮ್ಮ? ಹಾಂ, ಓಕೆ ಫ್ರೆಂಡ್ಸ್, ಇವಾಗ ತಾನೇ ಊಟ ಎಲ್ಲ ಆಯಿತು. ನಮ್ಮ ಡೋರ ನೋಡಿ, ಡೋರ ರಾಗಿ ಸಾರಿ ತಿಂದು ಸ್ಟ್ರಾಂಗ್ ಆಗಿಬಿಟ್ಟಿದ್ದಾಳೆ. ಸ್ಟ್ರಾಂಗ್. ರಂಗನಕುಟೆ ಆಮೇಲೆ ಮಾತಾಡ್ತೀನಿ ಅಂತ ಹೇಳಿದೆ ಅಲ್ವಾ ಫ್ರೆಂಡ್ಸ್. ಆ ಪೇಮೆಂಟ್ ಬಂದಿದ್ದು ಹೆಂಗೆ ಖುಷಿ ಆಯ್ತಾ ಇಲ್ವಾ? ಹೇಗೆ ಅನ್ನಿಸ್ತು ನಿನಗೆ ಫಸ್ಟ್ ಟೈಮ್ ಯೂಟ್ಯೂಬಿಂದ ಪೇಮೆಂಟ್ ಬಂತಲ್ಲ?
ಸೂಪರ್ ಪೇಮೆಂಟ್ ಬಂದಿದ್ದು. ನೀವು ಸಪೋರ್ಟ್ ಮಾಡಿದರೆ ಏನೋ
ಅದೇ ಖುಷಿ. ಹಾಂ ಹ್ಞೂ ಹಾಂ ಹೌದು ಫ್ರೆಂಡ್ಸ್.
ಒಂದು ಖುಷಿ.
ಅದೇನು ರಂಗ ಏನು ಜಾಸ್ತಿ ಇದು ಮಾಡ್ಕೊಂಡಿಲ್ಲ. ಪೇಮೆಂಟ್ ಬಂದರು ಅಂದರೆ ತುಂಬ ಖುಷಿ ಏನು ಬೀಳಲಿಲ್ಲ, ಬಂತ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಟ್ರು. ಹೇಗೋ ಯೂಟ್ಯೂಬಲ್ಲಿ ಒಂದು ಸಕ್ಸಸ್ ಕಂಡ್ವಲ್ಲ, ಅದಕ್ಕೆ ಒಂದು ಖುಷಿ ಪಡಬೇಕು ಫ್ರೆಂಡ್ಸ್. ಒಂಥರ ಖುಷಿ ಆಗ್ತಾ ಇದೆ. ಇನ್ನೂ ನೀವು ಏನಮ್ಮ ಇನ್ನೂ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ನಮ್ಮ ಪುಟಾಣಿ ಕುಟುಂಬಕ್ಕೂ ಸಹಿತ ಸಪೋರ್ಟ್ ಮಾಡಿರಿ. ಕಡಿಮೆ ಆದರೂ ಸಹಿತ ಪರವಾಗಿಲ್ಲ, ಒಂದು ಎಲ್ಪಿಗಾಯಿತು ಅಲ್ವೇ, ಒಂದು ಕೆಲಸಕ್ಕಾದ್ರು ಬರುತ್ತೆ.
ಹ್ಞೂ.
ಅದಕ್ಕಿಂತ ರಂಗ ಎಷ್ಟು ಪಟ್ಟು ದುಡ್ಡು ಖರ್ಚು ಮಾಡಿದ್ದಾನೆ ಏನೋ ಗೊತ್ತಿಲ್ಲ, ಅಷ್ಟು ದುಡ್ಡು ಖರ್ಚು ಮಾಡಿದ್ದಾನೆ. ಅದೆಲ್ಲ ಲೆಕ್ಕ ಹಾಕೋದಕ್ಕೆ ಹೋಗೋದಿಲ್ಲ ರಂಗ. ಚೆನ್ನಾಗಿ ಹೆಲ್ಪ್ ಮಾಡಿದ್ದಾರೆ, ದುಡ್ಡು ಬಂದಿದ್ದು ಸಹಿತ ಖುಷಿ ಆಯಿತು ಫ್ರೆಂಡ್ಸ್. ಫೈನಲಾಗಿ ಇನ್ನು ಮುಂದೆನೂ ಸಹಿತ ನೀವು ಸಪೋರ್ಟ್ ಮಾಡ್ತಾಯಿದ್ರಿ ಇದೇ ರೀತಿ ನನಗೆ ದುಡ್ಡು ಬರ್ತಾ ಇರುತ್ತೆ, ಸಪೋರ್ಟ್ ಮಾಡ್ತಾ ಇರಬೇಕಷ್ಟೇ. ಹಾಂ, ನೀವು ಸಪೋರ್ಟ್ ಮಾಡಿದ್ರೇ ಸ್ವಲ್ಪ ಮುಂದುವರಿಬೋದು ಯೂಟ್ಯೂಬಲ್ಲಲ್ವಾ. ಏನಮ್ಮ ಇವಳು ಮಾತೇ ಜಾಸ್ತಿ.
ಗೊಂಬೆ.
ಅವಳು ಹುಟ್ಟಿದ ಮೇಲೆ ಯೂಟ್ಯೂಬು ಸಹಿತ ಮಾನಿಟೈಸೇಷನ್ ಬೇಗ ಆಯಿತು. ಅವಳು ಹುಟ್ಟಿದ ಒಂದೇ ದಿನಕ್ಕೆ ಮಾನಿಟೈಸೇಷನ್ ಆನ್ ಆಯಿತು. ಪೇಮೆಂಟ್ ಸಹಿತ ಇವಾಗ ಬಂದಿದೆ, ಸ್ವಲ್ಪ ಲೇಟಾಗಿ ಬಂದಿದೆ, ಆದರೂ ಪರವಾಗಿಲ್ಲ, ಇಷ್ಟಾದ್ರು ಬಂತಲ್ವಾ. ಎಷ್ಟೋ ಜನ ಪಾಪ ಇನ್ನೂ ಕಷ್ಟ ಬೀಳ್ತಾ ಇದ್ದಾರೆ ಯೂಟ್ಯೂಬಲ್ಲಿ ಏನಾದ್ರು ಒಂದು ಅರ್ನಿಂಗ್ ಮಾಡಬೇಕು ಅಂತ. ಅವ್ರಿಗೆ ಅಷ್ಟೊಂದು ಸಕ್ಸಸ್ ಸಿಕ್ಕಿಲ್ಲ, ನನಗೆ ಒಂದು ಮೆಟ್ಲು ಏರಂಗೆ ಸಕ್ಸಸ್ ಸಿಕ್ಕಿದೆ, ಅಷ್ಟು ಖುಷಿಯಾಗಿದೆ. ಮತ್ತು ಇನ್ಸ್ಟಾಗ್ರಾಮ್ನ ಸಹಿತ ಸ್ವಲ್ಪ ಜಾಸ್ತಿ ವ್ಯೂಸ್ ಹೋಗ್ತಾ ಇದೆ. ಇನ್ಸ್ಟಾಗ್ರಾಮ್ ನೋಡಿಲ್ಲ ಅಂದರೆ ನನ್ನ ಪೇಜ್ನ ಫಾಲೋ ಮಾಡ್ಕೊಂಡು ನೀವು ಇದು ಮಾಡ್ಬೋದು. Sahana Yashu's ಅಂತ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಎಷ್ಟು ಜಾಸ್ತಿ ಮಾತಾಡ್ತಾ ಇದ್ದಾಳೆ ಇದೆ, ನಿಧಾನಕ್ಕೆ ಒಂದೊಂದೇ ಆಗ್ತಾ ಇದೆ ಫ್ರೆಂಡ್ಸ್. ಅದೊಂದೇ ಖುಷಿ ನಮ್ಮ ಡೋರಾ ಹುಟ್ಟಿದ ಮೇಲೆ ಅಲ್ವಾ ಡೋರಾ? ಏನು ಡೋರಾ? ಹಾಂ, ನಿಂದೆ ಇವಾಗ? ಹಾಂ
ಓಹೋ, ಓ, ಇನ್ನು ಆಶೀರ್ವಾದ ಮಾಡ್ತಾವಳೆ
ಹಾಂ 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 ಆಶೀರ್ವಾದ ಮಾಡಮ್ಮ ನಮಗೆ, ಆಶೀರ್ವಾದ ಮಾಡಮ್ಮ.
ಸ್ವಲ್ಪ ಸೀತಾ, ಆಶೀರ್ವಾದ ಮಾಡ್ತಾವಳೆ ನಮಗೆ, ಚೆನ್ನಾಗಿರ್ಲಿ ಅಂತ.
ರಂಗಂಗೆ ರಂಗಂಗೆ ಜ್ವರ ಬಂದಿದೆ, ರಂಗಂಗೆ ಜ್ವರ ಬಂದೈತೆ ಫ್ರೆಂಡ್ಸ್.
ಚೆನ್ನಾಗಿರ್ತೀನಿ ನನ್ನ ಗೊಂಬೆ, ನನ್ನ ಗೊಂಬೆ ಗೊಂಬೆ ನೋಡಿ ಚೆನ್ನಾಗಿರ್ತೀವಿ.
ಖುಷಿ ಆಯಿತಾ ದುಡ್ಡು ಬಂದಿದ್ದಕ್ಕೆ? ಹಾಂ, ಹೆಂಗನ್ನಿಸ್ತೆ ಹೆಂಗನ್ನಿಸ್ತು?
ನನ್ನ ದೇವ್ರು, ದೇವ್ರಿದು
ಹಾಂ, ಯೂಟ್ಯೂಬಲ್ಲಿ ಯೂಟ್ಯೂಬಲ್ಲಿ ಸಕ್ಸಸ್ ಆಗಿದ್ದಕ್ಕೆ ಖುಷಿ ಆಯಿತಾ?
ಸೂಪರ್. ದುಡ್ಡು ಬಂದಿದ್ದಕ್ಕೆ, ಅಮೌಂಟ್ ಬಂದಿದ್ದಕ್ಕೆ. ಓ,
ರಂಗ ಬರೋವರೆಗೂ ನಮ್ಮ ಹಾಂ ರಂಗ ಬರೋವರೆಗೂ ನಂಬಿರಲಿಲ್ಲ, ದುಡ್ಡೇ ನಂಬ್ಕೊಂಡಿಲ್ಲ.
ಇನ್ನು ಮುಂದೆ ಹೋಗು.
ಅದೇ ಏನಾದ್ರು ಒಂದು ಯೂಟ್ಯೂಬಲ್ಲಿ ಸಾಧನೆ ಮಾಡಬೇಕು ಅಂತ, ಒಂಥರ ನಮ್ಮನ್ನು ಗುರುತಿಸ್ಬೇಕು ಅಂತ ಜನ ಫ್ರೆಂಡ್ಸ್. ಹೋದರೆ ಓ Sahana Yashu's Kannada vlogger ಅಲ್ವಾ ಇವರು ಅಂತ ಚೆನ್ನಾಗಿ ಗುರುತಿಸ್ಬೇಕು ಅಂತ ಒಂದು ಆಸೆ ಇದೆ ಅಷ್ಟೇ. ಅದು ಬಿಟ್ಟರೆ ಜಾಸ್ತಿ ಏನಿಲ್ಲ ಅಲ್ವಾ ಡೋರಾ? ಹಾಂ, ಎಲ್ರಿಗೂ ಯೂಟ್ಯೂಬಲ್ಲಿ ದುಡ್ಡು ಮಾಡೋ ಆಸೆ ಇದ್ದೇ ಇರುತ್ತೆ. ಆಸೆ ಇಲ್ದಲೇ ಯಾರೂ ಯೂಟ್ಯೂಬ್ ಮಾಡೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್. ನಮಗೂ ಅದೇ ರೀತಿ ಆಸೆ ಇದೆ, ಆದರೆ ಸ್ವಲ್ಪ ಜನನೂ ಸಹಿತ ನಮ್ಮನ್ನ ಗುರುತಿಸ್ಲಿ ಅಂತ ಅದೊಂದು ಆಸೆ ಇದೆ ಅಷ್ಟೇ ಫ್ರೆಂಡ್ಸ್. ರಂಗಂಗಂತೂ ಹೆವಿ ಆಸೆ ಇದೆ ಅಲ್ವಾ, ನಮ್ಮನ್ನ ಚೆನ್ನಾಗಿ ಗುರುತಿಸ್ಲಿ ಅಂತ.
ಮಾತಾಡೋಕ್ಕಾಗಲ್ಲ, ಹುಷಾರಿಲ್ಲ,
ಇವತ್ತಲೇ ರಂಗಂಗೆ ಜ್ವರ ಬಂದಿದೆ.
ತೊಂದರೆ ಆಗ್ಬಿಟ್ಟೈತೆ.
ಜಾಸ್ತಿ ದಿನ ನಾನು ವೇಟ್ ಮಾಡಿಸೋದಕ್ಕೆ ಹೋಗಬಾರ್ದು, ಪಾಪ ನೀವು ಕಾಯ್ತಾ ಇರ್ತೀರ ಅಂತ ನಾನು ಇವತ್ತೇ ಹೇಳಿದ್ದೀನಿ. ಪೇಮೆಂಟ್ ಬಂತು ಫ್ರೆಂಡ್ಸ್. ಸಖತ್ತು ಮಾತಾಡ್ತಾ ಇದ್ದಾಳೆ. ಏನಮ್ಮ ಇಷ್ಟಂಟ ಯಾಕೋ ಮಾತಾಡ್ತಿರ್ಲಿಲ್ಲ, ಇವತ್ತು ಜಾಸ್ತಿ ಮಾತಾಡ್ತಾ ಇದ್ದಾಳೆ. ಏನು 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 ಡೋರ? ತಡಿ ತಡಿ, ಏನೋ ಹೇಳ್ತಾಳಂತೆ. ಹಾಂ, ಏನು?
ದೇವರು.
ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ಹಾಂ, ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಫೈನಲಾಗಿ ಹೇಳಿದ್ದೀನಿ ಎಷ್ಟು ಬಂತು ಏನು ಅಂತ ಎಲ್ಲದೂ ಸಹಿತ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಹಾಂ, ನೀವು ಯಾವ ರೀತಿಯಾಗಿ ಪ್ರೀತಿ ಕೊಡ್ತೀರ ನಾವು ಅದೇ ರೀತಿಯಾಗಿ ನಿಮಗೆ ಇದು ಮಾಡ್ತೀವಿ, ಪ್ರೀತಿ ಕೊಡ್ತೀವಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ. ನೀವು ಸಪೋರ್ಟ್ ಮಾಡಿದ್ರೇ ಸ್ವಲ್ಪ ಯೂಟ್ಯೂಬಲ್ಲಿ ಮುಂದೆ ಬರೋದಕ್ಕೆ ಸಾಧ್ಯ ಆಯಿತಾ. ನೀವು ನೋಡಿದ್ರೇ ಯೂಟ್ಯೂಬಲ್ಲಿ ಏನಾದ್ರು ಒಂದಿಷ್ಟು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತಂದರೆ ಏನೂ ಆಗೋದಿಲ್ಲ ಅಲ್ವೇ?
ಹಾಗೆ ಇನ್ಸ್ಟಾಗ್ರಾಮ್ ಒಂದು ಸ್ವಲ್ಪ ಫಾಲೋ ಮಾಡಿ.
ಹ್ಞೂ, ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ಕೊಳ್ಳಿ, ಚೆನ್ನಾಗಿ ವ್ಯೂಸ್ ಹೋಗ್ತಾ ಇದೆ. ಅಯ್ಯೋ,
ಸ್ವಲ್ಪ ಸಬ್ಸ್ಕ್ರೈ ಇನ್ಸ್ಟಾಗ್ರಾಮಲ್ಲಿ.
ಇನ್ಸ್ಟಾಗ್ರಾಮಲ್ಲಿ ಇವಳದೇ ಹವಾ ಫ್ರೆಂಡ್ಸ್. ಡೈಲಿ ಪಾಪು ವಿಡಿಯೋಸನ್ನು ತೋರಿಸ್ಬೇಕಂತೆ. ಪಾಪು ವಿಡಿಯೋ ಡೈಲಿ ತೋರಿಸಿ, ಪಾಪು ವಿಡಿಯೋ ಮಾಡ್ದಂಗೆ ಇರಬೇಡಿ, ಡೈಲಿ ಅವಳನ್ನೇ ನೋಡಬೇಕು ಅಂತ ಹೇಳ್ತಾ ಇರ್ತಾರೆ. ಪಾಪುಗೆ ಡಿಮ್ಯಾಂಡ್ ಆಗಿಬಿಟ್ಟಿದೆ ಇವಾಗ ಎಲ್ಲ ಕಡೆ, ಹಾಂ ಅಲ್ವಾ?
ಅದೊಂದು ಸಾ ಅದೊಂದು ಫಾಲೋ ಮಾಡಿರಿ.
ಅದೊಂದು ಪೇಜನ್ನು ಫಾಲೋ ಮಾಡ್ಕೊಳ್ಳಿ ಫ್ರೆಂಡ್ಸ್. ಕೆಳಗಡೆ I D ಹಾಕಿರ್ತೀನಿ. ಬಾಯ್ ಮಾಡೋಣ.
Bye bye.
Okay friends, bye bye. ನಾಳೆ ಸಿಗ್ತೀನಿ. ಯೂಟ್ಯೂಬ್ ಯೂಟ್ಯೂಬಿಂದ ಬಂದಣ ಏನು ಮಾಡಿದ್ವಿ ಅಂತ ನಾಳೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಇವತ್ತಿಗೆ ಸಾಕು. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಯಾರಾದ್ರು ನೋಡ್ತಾ ಇದ್ದರೆ ದಯವಿಟ್ಟು ಆದಷ್ಟು ಬೇಗ ಟೆನ್ ಕೆ ಸಬ್ಸ್ಕ್ರೈಬರ್ ಆಗೋ ಮಾಡಿ, ಆಯಿತಾ? ಬೇಗ ಟೆನ್ ಕೆ ಸಬ್ಸ್ಕ್ರೈಬರ್ ಆಗುತ್ತೆ ಅಂತ ಅಂದ್ಕೊಂಡೆ.
ನನ್ನ ಮಗಳು ಹೇಳ್ತಾಳೆ.
ಪೇಮೆಂಟ್ ಬರೋಕ್ಕಿಂತ ಮುಂಚೆ ಸಬ್ಸ್ಕ್ರೈಬರ್ ಆಗ್ತೀರಾ ಅಂತ ಅಂದ್ಕೊಂಡೆ, ಆದರೆ ಸಬ್ಸ್ಕ್ರೈಬರ್ ಆಗಲಿಲ್ಲ, ಪೇಮೆಂಟ್ ಬಂತು.
ಹಾಂ,
ಓಕೆನಾ? ಬಾಯ್ ಬಾಯ್ ಫ್ರೆಂಡ್ಸ್.
ಬಾಯ್ ಅಲ್ಲಿ.
ಏ ಬಾಯ್ ಮಾಡಿ ಡೋರ.
ಬಾಯ್ ಬಾಯ್ ಚಿನ್ನಿ.
ಹಾಂ, ಎಲ್ಲರೂ ಬಾಯ್ ಮಾಡಿ. ಹ್ಞೂ, Done.
Bye bye. Done.
ಹಾಂ, ಡನ್.
Okay, done.